ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗೇ ಇರ್ತೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾಳೆ ಶುಕ್ರವಾರ, ಅದಕ್ಕೆ ಎಲ್ಲ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ನೀಟಾಗಿ ಎತ್ತಿಡ್ತಾ ಇದ್ದೀನಿ. ನಾವು ಮಕ್ಕಳ ಬಗ್ಗೆ ತುಂಬ ಕಾಳಜಿ ತೆಗೆದುಕೊತೀವಿ. ಕಾಳಜಿ ತೆಗೆದುಕೊಂಡ್ರೂ ಒಂದೊಂದು ಸತಿ ನಮಗೆ ಗೊತ್ತಿಲ್ದಿರನೇ ಏನಾದರೂ ಆಗಿರುತ್ತೆ. ಅದೇ ಥರದ್ದು ಒಂದು ಘಟನೆ ಇವಾಗ ನಮಗೆ ರಿಲೇಟಿವ್ಸಲ್ಲಿ ಆಗಿದೆ. ಅದು ತುಂಬ ಆಶ್ಚರ್ಯಕರ ಆಗಿದೆ. ಇದು ತುಂಬ ಜನಕ್ಕೆ ಈ ಥರ ವಿಷಯ ಗೊತ್ತಿರೋದಿಲ್ಲ. ಅದಕ್ಕೆ ನಾನು ಹೇಳೋಣ, ಹಂಚ್ಕೊಳ್ಳೋಣ, ಎಲ್ರಿಗೂ ಯೂಸ್ ಆಗಲಿ ಅಂತ ಹೇಳ್ತಾ ಇದ್ದೀನಿ. ತುಂಬ ಶಾಕಿಂಗ್ ಆಗಿದೆ. ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ, ಇವಾಗ ಮಕ್ಕಳಾಗಿರೋರಿಗೆ ಅದು ಗೊತ್ತಿರ್ಬೋದು, ಗೊತ್ತಿಲ್ಲದೇನೂ ಇರ್ಬೋದು ಕೆಲವು ಜನಕ್ಕೆ. ಇದು ನಾವು ತಿಳ್ಕೊಂಡ್ರೆ ತುಂಬ ಉಪಯೋಗ. ಇದು ಏನಂದರೆ, ಈ ಅವ್ರಿಗೆ ಮಗು ಚೆನ್ನಾಗಿ ಹುಟ್ಟೋದಿಲ್ಲ ಅಂತ ಡಾಕ್ಟ್ರು ಹೇಳಿದ್ದಾರೆ. ಅದು ಹೇಗೆ ಏನು ಅಂತ ಹೇಳ್ತೀನಿ. ಇದು ನಮಗೆ ಬ್ಲಡ್ ಇರುತ್ತೆ. ಇದು ರಿಲೇಟಿವ್ಸು ಅಲ್ಲ, ಇದು ಬೇರೆ ಸಂಬಂಧ, ದೂರ ಸಂಬಂಧಿಕರೇ ಅಲ್ಲ ಇವರು, ತುಂಬ ದೂರದವರು ಮದುವೆ ಆಗಿದ್ದಾರೆ. ಮದುವೆ ಆಗಿದ್ದರೆ ಇವರು ಪ್ರೆಗ್ನೆಂಟ್ ಆಗಿದ್ದಾಗ ಬ್ಲಡ್ ಚೆಕಪ್ಪು ಮಾಡ್ತಾರೆ. ಆಗ ಬ್ಲಡ್ ಚೆಕಪ್ಪು ಮಾಡಿದಾಗ ಗಂಡನಿಗೆ ಹೆಂಡತಿಗೆ ಒಂದೇ ಬ್ಲಡ್ ಗ್ರೂಪ್ ಆದರೆ ಏನೂ ತೊಂದರೆ ಇಲ್ಲ. ಅದೇ ಬಂದು ಹೆಂಡತಿಗೆ ನೆಗೆಟಿವ್ ಇದ್ದು ಗಂಡನಿಗೆ ಪಾಸಿಟಿವ್ ಆಗಿದ್ದರೆ, ಅಂದರೆ ಇವಾಗ ಎ ಗ್ರೂಪ್ ಆಗಿರುತ್ತೆ, ಎ ಗ್ರೂಪಲ್ಲಿ ಹೆಂಡತಿದು ಎ ನೆಗೆಟಿವು, ಗಂಡಂದು ಎ ಪಾಸಿಟಿವ್ ಆಗಿದ್ದರೆ ತುಂಬ ಡೇಂಜರು. ಎ ನೆಗೆಟಿವು ಎ ನೆಗೆಟಿವು ಇಬ್ಬರಿಗೂ ಇದ್ದರೆ ಏನೂ ಪ್ರಾಬ್ಲಮ್ಮು ಇಲ್ಲ, ಮತ್ತು ಹಾಗೂ ಉಲ್ಟಾ ಆದ್ರೂ ಪ್ರಾಬ್ಲಮ್ ಇಲ್ಲ. ಈಗ ಗಂಡನಿಗೆ ಎ ನೆಗೆಟಿವ್ ಇದ್ದು ಹೆಂಡತಿಗೆ ಎ ಪಾಸಿಟಿವ್ ಇದ್ದರೂ ಏನೂ ಪ್ರಾಬ್ಲಮ್ ಇಲ್ಲ.
ಅಂದರೆ ಹೆಂಡ್ತಿಗೆ ಎ ನೆಗೆಟಿವ್ ಇರಬಾರ್ದು, ಗಂಡನಿಗೆ ಪಾಸಿಟಿವ್ ಇರಬಾರ್ದು. ಈ ಥರ ಆದರೆ ಪ್ರಾಬ್ಲಮ್ಮು ಅಂತ ಡಾಕ್ಟ್ರು ಹೇಳಿ ಅವ್ರಿಗೆ ಎಲ್ಲ ಟೆಸ್ಟು ಕೊಟ್ಟು ಟೆಸ್ಟ್ ಮಾಡಿದಾಗ ಅವ್ರ ಬ್ಲಡ್ ಗ್ರೂಪ್ ಈ ಥರ ಇತ್ತು. ಹೆಂಡ್ತಿಗೆ ಎ ನೆಗೆಟಿವು, ಗಂಡನಿಗೆ ಎ ಪಾಸಿಟಿವ್ ಅಂತಿತ್ತು. ಅದಕ್ಕೆ ಡಾಕ್ಟ್ರು ನೋಡಿಕೊಂಡು ಅವ್ರಿಗೆ ಇಂಜೆಕ್ಷನ್ಸು ಸಜೆಷನ್ ಮಾಡಿದ್ರು. ಸಜೆಷನ್ ಮಾಡಿ ಒಂದು ಗರ್ಭಿಣಿ ಆಗಿ 28 ವೀಕ್ಸ್ಗೆ ICT ಅಂತ ಟೆಸ್ಟೇನೋ ಮಾಡಿ ಅವ್ರಿಗೆ ಒಂದು ಇಂಜೆಕ್ಷನ್ ಕೊಡ್ತಾರೆ. ತಾಯಿಗೆ ನೆಗೆಟಿವ್ ಇದ್ದು ಹೊಟ್ಟೆಯಲ್ಲಿರೋ ಮಗುಗೆ ಪಾಸಿಟಿವ್ ಇದ್ದರೆ ಮಾತ್ರ ಆ ಇಂಜೆಕ್ಷನ್ ಕೊಡ್ತಾರೆ. ಆ ಮಗುಗೆ ಪಾಸಿಟಿವ್ ಇಲ್ದಿರ ನೆಗೆಟಿವ್ ಬ್ಲಡ್ ಆಗಿದ್ದರೆ ಇಂಜೆಕ್ಷನ್ ಕೊಡೋದಿಲ್ಲ. ಅವ್ರಿಗೆ ಈ ಥರ ಇತ್ತು. ಬೇಬಿಗೂ ಹೊಟ್ಟೆಯಲ್ಲಿ ಎ ಪಾಸಿಟಿವ್ ಅಂತ ಇತ್ತು. ಆವಾಗ ಅವ್ರಿಗೆ ಒಂದು ಇಂಜೆಕ್ಷನ್ನು ಸಜೆಷನ್ ಮಾಡಿದ್ರು. ಅದು ಹಾಗೆ ಮಗು ಡಿಲ್ವರಿ ಆಗಿ 3 ಡೇಸ್ಗೆ ಇನ್ನೊಂದು ಇಂಜೆಕ್ಷನ್ನ ಸಜೆಷನ್ ಮಾಡ್ತಾರೆ. ಆವಾಗ ತೆಗೆದುಕೊಂಡ್ರೆ ಮಗು ಚೆನ್ನಾಗಿ ಇರುತ್ತೆ. ನಾವೇನಾದರೂ ಸಪೋಸ್ ಟೆಸ್ಟ್ ಮಾಡಿಸ್ಕೊಳ್ದಿರ, ಕೆಲವು ಜನಕ್ಕೆ ಹಂಗೆ ಇರ್ತಾರೆ ಗೊತ್ತಿಲ್ದಿರ, ಆ ಥರ ಇದ್ದರೆ ನಮ್ಮ ಮಕ್ಕಳ ಜೀವನನೇ ಭವಿಷ್ಯತ್ತೇ ನಾವೇ ಹಾಳು ಮಾಡ್ದಂಗೆ ಆಗಿಬಿಡುತ್ತೆ. ತುಂಬ ಕೇರ್ಫುಲ್ಲಾಗಿ ಜವಾಬ್ದಾರಿಯಿಂದ ನಾವು ಪ್ರೆಗ್ನೆಂಟ್ಗಳಾದ ಮೇಲೆ ಅಲ್ಲಿಂದ ತುಂಬ ಜವಾಬ್ದಾರಿಯಿಂದ ಇರಬೇಕಾಗುತ್ತೆ. ಮಗು ಹುಟ್ಟಿದ ಮೇಲೇನೂ ಸಹ 3 ಇಯರ್ಸ್ವರೆಗೂ ಇಂಜೆಕ್ಷನ್ಸು ಕೊಡಿಸ್ಬೇಕು. ತುಂಬ ಕಾಸ್ಟ್ಲಿ ಕಾಸ್ಟ್ಲಿ ಇಂಜೆಕ್ಷನ್ಸ್ ಇರುತ್ತೆ. ಯಾಮಾರದೆ ಕೊಡಿಸಿದ್ರೆ ಮಕ್ಳ ಫ್ಯೂಚರ್ ಚೆನ್ನಾಗಿರುತ್ತೆ. ಕೆಲವು ಜನ ಹಣದ ಅಭಾವದಿಂದ ಅವರು ಇಂಜೆಕ್ಷನ್ ಕೊಡಿಸೋದಿಲ್ಲ, ಈ ಥರ ಹಾಸ್ಪಿಟ್ಲ್ಗೆ ಹೋಗಿ ಟೆಸ್ಟ್ಗಳು ಮಾಡಿಸ್ಕೊಳ್ಳೋದಿಲ್ಲ. ಮಕ್ಕಳು ಒಬ್ಬೊಬ್ಬರಿಗೆ ಹೇಗೇಗೋ ಹುಟ್ಟಿರ್ತಾರೆ. ದೇವರು ಎಲ್ಲ ಅವಕಾಶ ನಮ್ಮ ಕೈಯಲ್ಲೇ ಕೊಟ್ಟಿರ್ತಾರೆ. ಅದನ್ನು ನಾವು ಹೇಗೆ ಯೂಸ್ ಮಾಡ್ಕೊಬೇಕೋ ನಮಗೆ ತಿಳಿದಿದ್ರೆ ತುಂಬ ಒಳ್ಳೆಯದು. ಸಂಬಂಧಿಕರಲ್ಲಿ ಮದುವೆ ಆದರೆ ಮಾತ್ರ ಮಕ್ಕಳು ಚೆನ್ನಾಗಿ ಹುಟ್ಟಲ್ಲ ಅಂತ ಅಂದ್ಕೊಂಡಿರ್ತಾರೆ ಕೆಲವು ಜನ. ಇಲ್ಲಿ ಬ್ಲಡ್ ಪ್ರಾಬ್ಲಮ್ ಇದ್ರೂ ಅದೇ ಥರ ಆಗ್ತಾರೆ.
ತುಂಬ ಅಂದರೆ ಎದ್ದು ಓಡಾಡೋದಕ್ಕಾಗಲ್ಲ, ಎಲ್ಲ ಪೇರೆಂಟ್ಸೇ ಮಾಡಬೇಕು. ಏನೂ ಗೊತ್ತಾಗೋದು ಇಲ್ಲ, ತಿನ್ನೋಕ್ಕೂ ಬರಲ್ಲ, ಏನೂ ಬರಲ್ಲ, ಆ ಥರ ಮಕ್ಕಳು. ಇದು ನಾನು ನೋಡಿರೋದು ಇನ್ನೊಂದು ಘಟನೆ ಇದು. ಆ ಥರ ಮಗು ಹುಟ್ಟಿದೆ, ರಿಲೇಷನ್ ಅಲ್ಲ ಇದು, ದೂರ ಸಂಬಂಧದವರೇ ಮದುವೆ ಆಗಿದ್ದಿದ್ದು. ಇನ್ನು ಈ ಥರ ಸುಮಾರು ಘಟನೆಗಳು ನಾನು ನೋಡಿದ್ದೀನಿ. ರಿಲೇಷನ್ನಲ್ಲಿ ಮದುವೆ ಆಗಿರೋರ್ಗೂ ಸಹ ಇದೇ ಥರ ಮಗು ಹುಟ್ಟಿದೆ, ಸೇಮ್ ಇದೆ. ಇವಾಗ ಈ ರಿಲೇಟಿವಲ್ಲೂ ಆದರೂ ಆಗುತ್ತೆ, ರಿಲೇಟಿವಲ್ಲಿ ಆಗಿ ಬೇರೆಯವ್ರ ಕಡೆಯಿಂದ ಆದ್ರೂ ಮಗು ಈ ಥರನೇ ಹುಟ್ಟುತ್ತೆ. ಯಾಮಾರದೆ ಆ ಒಂದು ಇಂಜೆಕ್ಷನ್ ಕೊಡಿಸ್ಬಿಟ್ರೆ ಇಲ್ಲಿ ಪೇರೆಂಟ್ಸು ನೆಮ್ಮದಿಯಾಗಿರ್ಬೋದು ಜೀವನ ಪೂರ್ತಿ, ಮಕ್ಕಳು ನೆಮ್ಮದಿಯಾಗಿರ್ತಾರೆ. ಯಾಮಾರಿದ್ರೆ ಮಕ್ಕಳು ನೋಡಬೇಕು ಯಾವ ಥರ ಇರ್ತಾರೆ ಅಂತ. ಜೀವನ ಪೂರ್ತಿ ಇಬ್ಬರೂ ಗೋಳಾಡಬೇಕು. ಏನೇ ಮಾಡಿದ್ರು, ಏನೇ ಟ್ರೀಟ್ಮೆಂಟ್ ಕೊಡಿಸಿದ್ರೂ ಆ ಮಕ್ಕಳು ಚೆನ್ನಾಗಿ ಆಗೋದಿಲ್ಲ. ಎಲ್ಲೆಲ್ಲೋ ಸುತ್ತಾರೆ ಎತ್ಕೊಂಡು, ಏನೇನೋ ಮಾಡಿದ್ರು, ಎಷ್ಟೇ ಪ್ರಯತ್ನ ಮಾಡಿದ್ರೂ ಈ ಥರ ಹುಟ್ಟಿರೋ ಒಂದು ಮಗು ಒಂದು ಅಮ್ಮಮ್ಮ ಅಂದರೆ 12 ವರ್ಷದವರೆಗೂ ಬದುಕಿಸ್ಕೊಂಡಿದ್ರು ಒಬ್ಬರು, ಆಮೇಲೆ ಆಗಲಿಲ್ಲ. ನಾವು ಎಲ್ಲ ಮಾಡ್ತೀವಿ, ನಮ್ಮ ಮಗು ಇದ್ದರೆ ಸಾಕು ಅಂದ್ಬಿಟ್ಟು ನಾವು ಮಾಡ್ತೀವಿ, ಆಗೋದು ಇಲ್ಲ ಬಿಡಿ. ತುಂಬ ತೊಂದರೆಗಳು ಆ ಮಕ್ಕಳಿಗೆ ಆವಾಗ ಆವಾಗ ಬರ್ತಾನೇ ಇರುತ್ತೆ, ತುಂಬ ಕಷ್ಟ ಇರುತ್ತೆ. ಯಾವ ತಾಯಿ ತಂದೆನೂ ತಮ್ಮ ಮಕ್ಕಳಿಗೆ ಕೆಟ್ಟದ್ದಾಗುತ್ತೆ ಅಂದರೆ ತಮ್ಮ ಕೈಯಲ್ಲಿ ಆಗದಿದ್ರೂ ಸಾಲ ಸೋಲ ಮಾಡಿ ಆ ಮಗುಗೆ ಇಂಜೆಕ್ಷನ್ನ ಕೊಡಿಸೇ ಕೊಡಿಸ್ತಾರೆ, ಎಂಥ ಬಡವರೇ ಆಗಲಿ. ಕೆಲವೊಂದು ಘಟನೆಗಳು, ಸನ್ನಿವೇಶಗಳು ಹೇಗಿರುತ್ತೆ ಅಂದರೆ ನಮಗೆ ಗೊತ್ತೇ ಇರೋದಿಲ್ಲ, ಬಟ್ ಅದಕ್ಕೆ ಸೊಲ್ಯೂಷನ್ ಇರುತ್ತೆ, ಆದರೂ ಅದು ನಡೆದೋಗುತ್ತೆ.
ನನಗೆ ಅನಿಸೋದು, ನಮಗೆ ಇರೋದು ಒಂದೇ ಒಂದು ಜೀವನ, ಅದನ್ನು ಕೈ ಜಾರಿಸ್ಕೊಳ್ದಿರ ನೋಡ್ಕೊಬೇಕು. ಮತ್ತೆ ಬಾರದೇ ಇರೋ ಈ ಜೀವನವನ್ನು ನಾವು ಮಣ್ಣು ಪಾಲು ಮಾಡ್ಕೊಳ್ಬಾರ್ದು. ಕಷ್ಟವೇ ಇಲ್ಲಿ ಇಲ್ಲದೇ ಇರುವಂಥ ದಿನ ಯಾರಿಗೂ ಇಲ್ಲವೇ ಇಲ್ಲ. ನಮ್ಮ ಕಣ್ಣೀರನ್ನು ದಾಟಿಕೊಂಡು ಸಾಗಿ ಹೋಗೋದಂತೂ ತಪ್ಪೋದೇ ಇಲ್ವಲ್ಲ. ನಾವು ತಾಯಿ ಹೊಟ್ಟೆಯಿಂದ ಹೊರಬಂದ ಕ್ಷಣದಿಂದನೇ ನಾವು ಆನಂದಕ್ಕೋಸ್ಕರ ಈ ಓಡಾಟವನ್ನು ಪ್ರಾರಂಭಿಸ್ಬಿಟ್ಟಿರ್ತೀವಿ. ಕಷ್ಟಗಳಿರೋ ತನಕ ಚಿರುನಗು ಬಿಡಬಾರ್ದು.